Vijayanagara ಸಾಮ್ರಾಜ್ಯದ ಬುಕ್ಕ ಅಕ್ವಡಕ್ಟ್ ಎದುರುಗಡೆ ಇದೀವಿ ನಾವಿವತ್ತು. ಎರಡನೇ ಹರಿಹರನ ತಮ್ಮ ಅಥವಾ ಅವನ ಮಗ ಕಂಪಭೂಪ ನಿರ್ಮಾಣ ಮಾಡಿದಂಥ ಬೃಹತ್ ಅಕ್ವಾಡಕ್ಟ್ ಇದು, ಅಂದ್ರೆ ಮೇಲ್ಕಾಲುವೆ. ನೋಡಿ, ನೀವು ನೋಡ್ತಾ ಇರ್ಬೋದು, ದೊಡ್ಡ ದೊಡ್ಡ ಪಿಲ್ಲರ್ಗಳನ್ನು ಹಾಕಿ ಡ್ರೆಸ್ಡ್ ಕಲ್ಲುಗಳಲ್ಲಿ ನದಿಯ ಒಂದು ತುದಿಯಿಂದ ಇನ್ನೊಂದು ತುದಿಗೆ, ಅಂದ್ರೆ ಇದು ತುಂಗಭದ್ರಾ ನದಿಯ ಒಂದು ಕವಲಿದು, ಒಂದು ಉಪಕವಲು. ಮುಖ್ಯ ನದಿ ಆ ಕಡೆ ಆ ಭಾಗ ಇದೆ, ಅಂದ್ರೆ ಈ ಗುಡ್ಡದ ಆ ಭಾಗದಲ್ಲಿ ವಿರೂಪಾಕ್ಷ ದೇವಸ್ಥಾನ ಅದ್ರ ಅದ್ರ ಹತ್ರ ಇದೆ. ಇದು ಒಂದು ಸಣ್ಣ ಕವಲು. ಇದಕ್ಕೆ ಆ ನೀರನ್ನ ಇಲ್ಲಿಂದ ವಿರೂಪಾಪುರ ಗೆಡ್ಡೆಗೆ ಸಾಗಿಸ್ಲಿಕ್ಕೆ ಈ ಆ, ಮೇಲ್ಕಾಲುವೆ ಅಥವಾ ಏನಿದು ಅಕ್ವಾಡಕ್ಟ್ ಅಂತೀವಲ್ಲ, ಅದನ್ನ ನಿರ್ಮಾಣ ಮಾಡಿದ್ರು.
ರಿವರ್ ಕೋರ್ಸ್ ಆ ಕಡೆ ಇರೋದಲ್ಲ.
ಈಗ ಅರ್ಧ ಮಾತ್ರ ಉಳಿದಿದೆ ಇದು ಈ ಸೇತುವೆ. ಆ, ಇನ್ನು ಅರ್ಧ ನೋಡಿ ಎಲ್ಲ ಬಿದ್ದೋಗಿದೆ, ಕಲ್ಲೆಲ್ಲ ಆ ಕಡೆ ಎಲ್ಲ ಬಿದ್ದಿದ್ದಾವೆ. ಈಗ ನೀರು ಹರಿತಾ ಇದೆ ನದಿನಲ್ಲಿ. ನೀರು ಹರಿಯುವಾಗ ಅದರ ನೀರು ಹರಿಬೇಕಾದ್ರೆ ಅದರ ವೈಭವನ ನಾವು ನೋಡ್ಬೋದು. ಆ, ನೋಡಿ, ದೊಡ್ಡ ದೊಡ್ಡ ಕಲ್ಲುಗಳೆಲ್ಲ ಅಲ್ಲೆಲ್ಲ ಬಿದ್ದಿದೆ. ಈ ಸೇತುವೆ, ಈ ಸೇತುವೆಯ ಒಂದೊಂದು ಪಿಲ್ಲರ್ ನೋಡಿ ಇಷ್ಟು ಅಗಲ ಬರುತ್ತೆ. ಈ ಪಿಲ್ಲರು ಒಂದು ಕಲ್ಲುಗಳು ಕೂಡ ಇದೆ, ಇಷ್ಟು ಅಗಲ ಬರುತ್ತೆ, ಎತ್ತರ ಬರುತ್ತೆ ನೋಡಿ. ಅದರ ಎತ್ತರ ನೋಡಿ, ಸಾವಿರದ ಮುನ್ನೂರ ಎಂಬತ್ತರಲ್ಲಿ, ಕ್ರಿಸ್ತ ಶಕ ಸಾವಿರದ ಮುನ್ನೂರ ಎಂಬತ್ತರಲ್ಲಿ ಆ ಕಂಪಭೂಪ ತುಂಗಭದ್ರಾ ನದಿಗೆ ಒಂದು ಮೆಟ್ಟಿಲು ಹಾಕಿದ ಅಂತೇಳಿ ಶಾಸನ ಇದೆ.
ಅದು ಇದೇ ಅಕ್ವಾಡಕ್ಟ್ಗೆ ಸಂಬಂಧಪಟ್ಟಂಥದ್ದು ಅಂತೇಳಿ ಇತಿಹಾಸಕಾರರು ಹೇಳ್ತಾರೆ. ಆ ಮುಖ್ಯ ನದಿಗೂ ಕೂಡ ಒಂದು ಬ್ರಿಡ್ಜ್ ಇತ್ತು, ಅದು ಬಿದ್ದೋಗಿದೆ. ಅದನ್ನ ನೀವು ಆ ಭಾಗದಲ್ಲಿ ನೋಡ್ಬೋದು. ಹಾಗಾಗಿ ಮಳೆ ಬಂದಾಗ ಈ ಬುಕ್ಕ ಅಕ್ವಾಡಕ್ಟ್ನ ವೈಭವ ನೂರ್ಮಡಿ ಆಗ್ತದೆ. ಇದು ನಾವೀಗ ನಿಂತಿರೋಂಥ ಜಾಗ ಹನುಮನಹಳ್ಳಿ ಇದೆ ಕೆಳಭಾಗದಲ್ಲಿ, ಮೇಲ್ಭಾಗದಲ್ಲಿ ಸಣಾಪುರ ಮತ್ತೆ ಅಂಜನಾದ್ರಿ ಬೆಟ್ಟ ಸ್ವಲ್ಪ ದೂರದಲ್ಲೇ ಇದೆ. ಋಷ್ಯಮುಖ ಪರ್ವತ, ಕಿಷ್ಕಿಂದ ಎಲ್ಲಾನು ಇರುವಂಥ ಒಂದು ಸ್ಥಳ ಇದು. ಇಲ್ಲಿರುವಂಥ ಒಂದು ಬೃಹತ್ ಅಕ್ವಾಡಕ್ಟ್, ಇದನ್ನ ಸಂರಕ್ಷಣೆ ಮಾಡಬೇಕು, ಉಳಿಸ್ಕೋಬೇಕು. ನಮ್ಮ ಮುಂದಿನ ತಲೆಮಾರಿಗೂ ಕೂಡ ಇದನ್ನ ಉಳಿಯೋ ಥರ ನಾವು ನೋಡ್ಕೋಬೇಕು.